ಇರುವಂತಹ ಒಂದಿಷ್ಟು ಹೃದಯ ಪರಿವರ್ತನೆಯಾಗುವಂತಹ ಆಶೀರ್ವಚನದ ಆಶೀರ್ವಾದವನ್ನ ದಯಪಾಲಿಸಲು ಆಗಮಿಸಿರುವಂತಹ ಬಾಳೆಹೊಸೂರು ಶಿರಹಟ್ಟಿಯ ಭಾವೈಕ್ಯತಾ ಮಹಾಸಂಸ್ಥಾನದ ಪೀಠಾಧಿಪತಿಗಳಾಗಿರುವಂತಹ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಓರ್ವ ಪೂಜ್ಯರಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಜೋರಾದ ಚಪ್ಪಾಳೆಯ ಭಕ್ತಿಯ ಸಮರ್ಪಣೆಯ ಸ್ವಾಗತವನ್ನು ಮಾಡಿಕೊಳ್ಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾರೆ. ಆ ಗಂಡನ ಸಲಹೆಯ ಮೇರೆಗೆ ಹನುಮವ್ವ ತಾಯಿ ಬನಶಂಕರಿ ತಾಯಿಯ ಮರೆಯನ್ನು ಹೋಗ್ತಾಳೆ. 10 ವರ್ಷಗಳ ಕಾಲ ಸಾವಧಾನದಿಂದ ಎಷ್ಟು ತಾಳ್ಮೆಯನ್ನು ವಹಿಸಿದ್ದು ಆ ತಾಯಿ ಅಂದ್ರೆ, 10 ವರ್ಷ ಕಾಯುವಷ್ಟು ತಾಳ್ಮೆಯನ್ನು ವಹಿಸಿತ್ತು ಅದು ಜೀವ. ಸುಮ್ಮನೆ ಅಲ್ಲ. ಮದುವೆ ಆಗಿ 1 ವರ್ಷ 2 ವರ್ಷ ಆಗೋದ್ರೊಳಗ ಮಕ್ಕಳಾದ್ರೆ ಬಹಳ ಚಲೋ ನಮಗೆ. ನಾವು ಅಷ್ಟು ಅವಸರವಾಗಿ ಆಗಿಬಿಡ್ಬೇಕೆಲ್ಲವೂ ಕೂಡ ಅನ್ನುವಂತಹ ಬಯಕೆ ನಮ್ಮದು. ಆದ್ರೆ ಭೀಮಮ್ಮ ತಾಯಿಯ ಒಂದು ಜನನದ ಸಮಯ ಆ ತಾಯಿ ಹನುಮವ್ವ ತಾಯಿಯ ತಾಳ್ಮೆ 10 ವರ್ಷಗಳ ಪರ್ಯಂತರವಾಗಿ ಬನಶಂಕರಿ ತಾಯಿಯ ವ್ರತವನ್ನ ಮಾಡ್ತಾ ಇದ್ದಾಳೆ. ಒಂದು ದಿವಸ ಕೂಡ ನಿರಾಶೆ ಆಗಿಲ್ಲ. ಆ ತಾಯಿ ಕೊನೆಗೆ ಹೇಳ್ತಾಳ, ಯವ್ವ ನೀನು ಇದ್ದದ್ದು ನಿಜ ಇತ್ತು ಅಂದ್ರ, ನೀನು ಇದ್ದದ್ದು ನಿಜ ಇತ್ತು ಅಂತಂದ್ರ ಈ ವರ್ಷದೊಳಗ ನನ್ನ ಗರ್ಭ ಸಂಜಾತಳಾಗಿ ಒಂದು ಹೆಣ್ಣು ಮಗುವಿಗೆ ನೀನು ಆಶೀರ್ವಾದವನ್ನ ಮಾಡಬೇಕು ಅಂತ. ಅಲ್ಲಿಂದ ನಾನು ಯಾವುದೇ ಪರಿಪಕ್ವಾನ್ನವನ್ನ ಸ್ವೀಕಾರ ಮಾಡೋದಿಲ್ಲ ಅನ್ನುವಂತಹ ಮಾತನ್ನ ಆ ಬನಶಂಕರಿ ತಾಯಿಗೆ ನೀಡ್ತಾ ಇದ್ದಾಳೆ. ಆ ಸಂದರ್ಭದೊಳಗ ಅದೇ ದಿವಸ ಸ್ವಪ್ನದೊಳಗ ಬನಶಂಕರಿ ತಾಯಿ ಬಂದು ಹೇಳ್ತಾಳ, ಆಯ್ತವ, ನಿನ್ನ ಹರಕೆಯಂಗ ನಿನ್ನ ಬಯಕೆ ಏನದ ಅಲ್ಲ, ಹೆಣ್ಣು ಮಗು ಬೇಕು ಅಂತ ನೀನು ಬಯಸಿದೆಯಲ್ಲ, ವರ್ಷ ತುಂಬೋದ್ರೊಳಗ ನಾನೇ ಸ್ವತಃ ನಿನ್ನ ಗರ್ಭ ಸಂಜಾತಳಾಗಿ ಬರ್ತೀನಿ ಅನ್ನುವಂತ ಭಾಷೆಯನ್ನ ಬನಶಂಕರಿ ತಾಯಿ ಹನುಮಮ್ಮ ತಾಯಿಗೆ ಬಂದು ಹೇಳ್ತಾಳ ಸ್ವಪ್ನದೊಳಗ.
10 ವರ್ಷಗಳ ಪರ್ಯಂತರ ಮಾಡಿರುವಂತಹ ಸೇವೆ 11ನೇ ವರ್ಷಕ್ಕೆ ಆ ತಾಯಿಯ ಗಮನಕ್ಕೆ ಬರುತ್ತದೆ, ಬನಶಂಕರ ತಾಯಿಗೆ. ಆದ್ರೆ ನಾವು ಮಕ್ಕಳ ಮದುವೆಯಾಗಿ 1 ವರ್ಷ 2 ವರ್ಷ ಆಗ್ಲಿಲ್ಲ ಅಂದ್ರೆ ದೇವರು ಕೇಳಲಿಕ್ಕೆ ಪ್ರಾರಂಭವನ್ನ ಮಾಡ್ತೀವಿ. ಆಯ್ತು, ಮಕ್ಕಳು ಆಗಂಗಿಲ್ಲ ಅನ್ನುವಂತ ನಿರಾಶ ಭಾವದಿಂದ ಜೀವನವನ್ನ ಕಳಿತೀವಿ. ಏನ ದೇವರು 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 ಕೇಳೋದ ಕೇಳೋದ ಒಂದು ಸಣ್ಣದ ಬಿಂಗಾಣಿ ಕಲ್ಲಿಗೆ ಒಂದಿಷ್ಟು ಅರಿಶಿನ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಗಿದ್ರು ಹಂಗ ಎತ್ತುತ್ತಿದ್ರು ಅಂದ್ರೆ ಅಲ್ಲಿ ಹೋಗಿ ಕೇಳೋರ. ಒಂದಿಷ್ಟು ನಿಯಮಗಳ ಪರಿಪಾಲನೆಯನ್ನ ಮಾಡಬೇಕು, ಆಚಾರ ವಿಚಾರವನ್ನು ಅನುಸರಿಸಬೇಕು, ಯಾವ ಮಹಾತ್ಮರ ಗುರುಗಳ ಮಾತುಗಳನ್ನ ಕೇಳಬೇಕು. ಯಾವ ಶಿಶುನಾಳ ಶರೀಫ ಅವರ ತಂದೆ ತಾಯಿ, ಶರೀಫನ ತಂದೆ ತಾಯಿ ಗೋವಿಂದ ಭಟ್ಟರ ಮಾತು ಕೇಳಲಾರ್ದಂಗ ನನ್ನ ಮಗನ ನಿಮ್ಮ ಜೊತೆಗೆ ಕಳ್ಸಂಗಿಲ್ಲ ಅಂತ ಅವತ್ತು ಅಂದಿದ್ರ ದನನೋ ಕುರಿನೋ ಕಾಯ್ಕೊಂಡು ಜೀವನ ಮಾಡ್ಬೇಕಾಗಿರ್ತಿತ್ತು. ಅವರ ಮಾತನ್ನ ಕೇಳಿದ ಜಗತ್ತಿಗೆ ಶಿಶುನಾಳ ಶರೀಫನಾಗಿ ಸಾಹಿತ್ಯವನ್ನು ಕೊಟ್ಟ. ರಾಮಕೃಷ್ಣ ಪರಮಹಂಸರ ಮಾತನ್ನ ಕೇಳದೆ ಹೋಗಿದ್ರ ನರೇಂದ್ರ ಸ್ವಾಮಿ ವಿವೇಕಾನಂದ ಅನ್ನುವಂಥ ಮಹಾನ್ ವ್ಯಕ್ತಿ ನಮ್ಮ ಭಾರತ ದೇಶಕ್ಕೆ ಸಿಗುತ್ತಿದ್ದಿಲ್ಲ. ಹಾಗಾಗಿ ನಾವ್ ಯಾರ ಮಾತನ್ನ ಕೇಳಬೇಕು ಅಂತಂದ್ರ ಗುರುವಿನ ಮಾತನ್ನ ಚಾಚು ತಪ್ಪದಂಗ ಯಾವ ಪಾಲನೆ ಮಾಡ್ತಾನಲ್ಲ ಆತ ಜಗತ್ತಿನೊಳಗ ಮಹಾಮಾನವನಾಗಿ ಜಗತ್ತಿನೊಳಗ ಮೆರಿತಾನ ಅನ್ನುವಂಥ ಸತ್ಯವನ್ನು ನಾವು ತಿಳ್ಕೊಳ್ಬೇಕು. ಅಂತಹ ಮಾತುಗಳನ್ನ ನಾವೆಲ್ಲರೂ ಕೇಳಬೇಕು, ಭಕ್ತರೆಲ್ಲರೂ ಕೇಳಬೇಕು, ಪುನೀತರಾಗಬೇಕು ಅನ್ನುವಂಥ ಸಂಕಲ್ಪವನ್ನ ಮಾಡಿರುವಂತಹ ಯಾವ ಬಲ್ಲಟಗಿಯ ಸುಕ್ಷೇತ್ರದ ಪರಮ ಪೂಜ್ಯರಾಗಿರುವಂತಹ ಗುರುಬಸಯ್ಯ ತಾತನವರು ಮತ್ತು ಪರಮ ಪೂಜ್ಯ ಬಸವರಾಜಯ್ಯ ತಾತನವರು ಯಾವ ದಿಂಗಾಲೇಶ್ವರ ಮಹಾಸ್ವಾಮಿಗಳವರನ್ನು ಕರೆಸಿ ಅವರ ಆಶೀರ್ವಚನದ ಆಶೀರ್ವಾದವನ್ನ ನಮಗೂ ನಿಮಗೂ ಮಾಡಿಸುವಂತಹ ಸಂಕಲ್ಪವನ್ನ ಮಾಡಿದ್ದಾರೆ. ಆ ಸಂಕಲ್ಪಕ್ಕೆ ಯಾವ ಪೂಜ್ಯರು ಆಶೀರ್ವಾದವನ್ನ ಮಾಡಿ ಯಾವ ಹಲವು ಮಾತೇನು ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ ಮೈಲಾರ ಬಸವಲಿಂಗ ಶರಣರೇನು ಹೇಳ್ಕೊಂಡು ಬರ್ತಾರ. ಅವರ ಮಾತಿಗೆ ಅನುಗುಣವಾಗಿ ಇವತ್ತು ಬಲ್ಲಟಿಗೆಯ ನೆಲ ಯಾವ ದಿಂಗಾಲೇಶ್ವರ ಮಹಾಸ್ವಾಮಿಗಳವರಿಂದ ಪಾವನವಾಗಿದೆ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಭಾವಿಸಬೇಕಾಗಿದೆ. ಮಹಾತ್ಮರ ಆಗಮನ ಗ್ರಾಮಕ್ಕ ಅವಾಗವಾಗ ಆಗ್ತಾ ಇತ್ತು ಅಂತಂದ್ರ ಒಂದಿಷ್ಟು ಹೃದಯಗಳು ಪರಿವರ್ತನೆಗೊಳ್ತವ, ಮನಸ್ಸು ಪರಿವರ್ತನೆಗೊಳ್ಳುತ್ತದೆ, ಒಂದಿಷ್ಟು ಜ್ಞಾನದ ಬುತ್ತಿಯನ್ನು ನಾವು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯತೆಯಾಗ್ತದೆ. ಯಾವ ಕ್ಷೇತ್ರದ ಅಧಿದೈವನಾಗಿರ್ತಕ್ಕಂಥ ಗುರು ಬಸವಲಿಂಗ ತಾತನವರು ತಮಗೆಲ್ಲರಿಗೂ ಗೊತ್ತದ, 16 ವರ್ಷ ಕೊಟ್ಟಿರುವಂತ ಖ್ಯಾತಿ ಬಸವಲಿಂಗ ತಾತ.
ಅವರಿಗೆ ಸಲ್ಲುತ್ತದೆ. ಮತ್ತು ಇದೇ ಊರೊಳಗ ಪ್ರಸಾದ ನಡೆಯುವಂತ ಸಂದರ್ಭದೊಳಗ ಮಳೆಗಾಲದೊಳಗ ಯಾವ ಎಲ್ಲ ಭಕ್ತರು ದಾಸೋಹ ಸಮಯದೊಳಗ ದಾಸೋಹದೊಳಗ ಪ್ರಸಾದ ಮಾಡ್ತಾ ಇರುವಂತ ಸಂದರ್ಭದೊಳಗ ಇನ್ನೇನು ಆ ಮೇಘರಾಜ ಬರ್ತಾ ಇದ್ದಾನೆ ಅನ್ನುವಂತ ಸೂಚನೆ ಗೊತ್ತಾದ ತಕ್ಷಣವೇ, ಏ ಮೇಘರಾಜ, ನನ್ನ ಭಕ್ತರು ಈಗ ಪ್ರಸಾದ ಮಾಡಕತ್ತರ, ಸೇವಾ ಮಾಡಿ, ನೀನು ಪ್ರಸಾದ ಆಗಿಂದ ಬರಬೇಕು ಅನ್ನುವಂತ ಅಪ್ಪಣೆ ಕೊಟ್ಟಾಗ ಆ ಮೇಘರಾಜ ಸದ್ಭಕ್ತರೆಲ್ಲರೂ ಪ್ರಸಾದ ಆಗಿಂದ ಮಳೆ ಬರುತ್ತದೆ ಅನ್ನುವಂತ ಪವಾಡವನ್ನ ಮಾಡಿ ಹೋಗಿದ್ದಾರೆ. ಅನಂತರದೊಳಗ ಯಾವ ಈಗ ಸದ್ದ ಕೂಡ ಯಾವ ಆ ಬಳಗಾನೂರು ಸಮೀಪ ಬರುವಂತ ಉದ್ದವಾಳದ ಒಬ್ಬ ಸದ್ಭಕ್ತರು, ಯಾವ ಬಸಲಿಂಗ ತಾತನ ಹಿಂದೆ ಇರ್ತಕ್ಕಂಥ ಸದ್ಭಕ್ತರು ಆತನನ್ನ ನಿಂದೆಯನ್ನ ಮಾಡಿರ್ತಾರೆ. ಯಾವ ವೀರಭದ್ರಪ್ಪ ಅನ್ನುವಂತ ವ್ಯಕ್ತಿಯನ್ನ. ಯಪ್ಪ, ಅವ್ರ ಮಾತನ್ನ ಕೇಳಿ ನನ್ನ ಮನೆಗೆ ಬರೋದು ಬಿಟ್ಟಿಯಲ್ಲ, ನಿನ್ನ ದರ್ಶನ ನನಗೆ ಬೇಡ, ನನ್ನ ದರ್ಶನ ನಿನಗೆ ಬೇಡ ಅಂತ ಆ ವೀರಭದ್ರಪ್ಪ ಚಕೋಟಿಯವರು ವಿಪರೀತವಾಗಿ ಮಳೆ ಬರ್ತಾ ಇರುವಂತ ಸಂದರ್ಭ, ಆ ಉದ್ದವಾಳ ದಾಟಿಕೊಂಡು ಬರಬೇಕಾದ್ರ ಒಂದು ಹಳ್ಳವನ್ನ ದಾಟಿಕೊಂಡು ಬರಬೇಕು. ಅವಾಗ ಗುರುಗಳು ಹೇಳಿ ಕಳಿಸ್ಯಾರ ಅಂದ ಬಳಿಕ ನಾನು ಹೋಗಬೇಕು, ಗುರುವಿನ ಆಣತಿಯನ್ನ ಮೀರಬಾರದು ಅಂತ ತಿಳಿದಿರುವಂತಹ ವೀರಭದ್ರಪ್ಪ ಚಕೋಟಿ ಅವರು ಈಗಲೂ ಜೀವಂತವಾಗಿದ್ದಾರೆ. ಮಧ್ಯಾಹ್ನದೊಳಗೆ ನನಗೆ ಫೋನಿನೊಳಗೆ ಮಾತಾಡಿದ್ದಾರೆ. ಅವರು ಹೇಳಿದ್ರು, ಯಪ್ಪ ನೀನು ಸತ್ಯ ಉಳ್ಳತ ಆಗಿತ್ತು ಅಂತಂದ್ರ ನಾನು ಬಟ್ಟೆ ತೊಯ್ಲಾರ್ದಂಗ ಈ ಯಾವ ಹಳ್ಳ ತಲೆ ಮಟ್ಟ ನೀರ ಇರ್ತೈತಿಲ್ಲ, ಇದನ್ನು ದಾಟಿಕೊಂಡು ನಾನು ಬರಬೇಕು ಅಂತ ತಿಳ್ಕೊಂಡು ಆ ಗಂಗಾ ಮಾತೆಗೆ ನಮಸ್ಕಾರವನ್ನ ಮಾಡಿ ಹಳ್ಳದೊಳಗ ಈಗ ಕಾಲ ಇಟ್ಟ ತಕ್ಷಣನೇ ಅಡಗಿನೊಳಗ ತೇಲಿಕೊಂಡು ಬಂದಂಗಾಯ್ತು ಅಂತ. ಇದು ಗುರುವಿನಲ್ಲಿರುವಂತಹ ಶಕ್ತಿಯದ ಮತ್ತು ಗುರುವಿನಲ್ಲಿ ಅಪಾರವಾಗಿರ್ತಕ್ಕಂತಹ ಇಟ್ಟಿರುವಂತಹ ನಂಬಿಕೆ ಶಿಷ್ಯರಿಗೂ ಇರಬೇಕು, ಶಿಷ್ಯರಿಗೂ ಇರಬೇಕು. ನಂಬು ನಂಬಲು ಮನವೇ ಹಂಬಲಿಸದಿರು ಬರೆದೆ ನಂಬಿಕೆಯ ಕಾರಣವು ಸಾಂಬನೊಲಮೆಗೆ. ಸರ್ಪಭೂಷಣ ಶಿವಯೋಗಿಗಳು ಎಷ್ಟು ಚಂದ ಹೇಳಿಕೊಂಡು ಬರ್ತಾರ ಅವರು. ಆ ಭಗವಂತನ ಒಲಮೆ ಆಗಬೇಕಾಗಿತ್ತು ಅಂದ್ರ ನಂಬಿಕೆ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಆ ಗುರುವಿನಲ್ಲಿ ಯಾರು ಶ್ರದ್ಧಾ ಭಕ್ತಿಯಿಂದ ನಡ್ಕೊಳ್ತಾರೆ ಅಲ್ಲ, ಅವರೆಲ್ಲರೂ ಕೂಡ ಮಹಾದೇವನ ಪಥಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಅದ ಅನ್ನುವಂಥದ್ದನ್ನ ಈ ಪುರಾಣದೊಳಗ ಆ ಹನುಮವ್ವ ತಾಯಿ, ಆ ಬನಶಂಕರಿ ತಾಯಿ ಮೊರೆ ಹೋದಾಗ ಆ ಸ್ವಪ್ನದೊಳಗ ಒಂದು ಅಪ್ಪಣೆಯನ್ನ ಕೊಟ್ಟು ಆ ಯಾವ ಹನುಮವ್ವ ತಾಯಿ ಇವತ್ತಿನ ದಿವಸ ಗರ್ಭ ಧರಿಸಿದಾಳೆ ಅನ್ನುವಂತಹ ವಿಷಯವನ್ನ ಇವತ್ತಿನ ಪುರಾಣದೊಳಗ ನಾವೆಲ್ಲರೂ ಕೂಡ ಶ್ರವಣವನ್ನ ಮಾಡಿದವರಾಗಿದ್ದೇವೆ. ಇನ್ನು ಮುಂದಿನ ಕಾರ್ಯಕ್ರಮವನ್ನ ನಿರೂಪಕರು ನೆರವೇರಿಸಿಕೊಡಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ಳುತ್ತಾ ಪೂಜ್ಯರ ಆಶೀರ್ವಚನ ನಡೀತದೆ. ನಾವೆಲ್ಲರೂ ಕೂಡ ಶಾಂತ ಚಿತ್ತರಾಗಿ ಆ ಸದ್ಗುರುವಿನ ಮಾತುಗಳನ್ನ ನಾವೆಲ್ಲರೂ ಕೂಡ ಆಲಿಸಿಕೊಂಡು ಬದುಕಿನೊಳಗ ಅವುಗಳನ್ನ ಬಳಸಿಕೊಂಡು ಹೋದಾಗ ನಮ್ಮ ಜನ್ಮ ಸಾರ್ಥಕಗೊಳ್ಳುತ್ತದೆ, ಬದುಕು ಸಾರ್ಥಕ ಆಗುತ್ತದೆ ಅನ್ನುವಂಥ ಮಾತನ್ನ ತಿಳಿಸ್ತಾ ನಿರೂಪಕರು ಮುಂದಿನ ಕಾರ್ಯವನ್ನು ನಡೆಸಬೇಕಾಗಿ ವಿನಂತಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಎಂಬ ಪ್ರವಚನವನ್ನು ಸಾರಿದಂತಹ ಶಿವಕುಮಾರ ಶಾಸ್ತ್ರಿಗಳಿಗೆ ಧನ್ಯವಾದಗಳು. ಈಗ ಇಂದಿನ ಧರ್ಮಸಭೆಗೆ ಆಗಮಿಸಿರುವಂತಹ, ಈ ಕಾರ್ಯಕ್ರಮದ ದಿವ್ಯ ದಿವ್ಯ ಭವ್ಯ ಸಾನ್ನಿಧ್ಯವನ್ನು ವಹಿಸಲಿರುವಂತಹ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಭವೈಕ್ಯತ ಮಹಾಸಂಸ್ಥಾನ ಪೀಠ ಶಿರಹಟ್ಟಿ ಬಾಳೆಹೊಸೂರು ಸನ್ನಿಧಿಯವರು ಈ ಒಂದು ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನ ಮಾಡುವ ಮೂಲಕ ಸ್ವಾಗತಿಸಲಿದ್ದಾರೆ. ಎಲ್ಲ ಭಕ್ತಾದಿಗಳು.